ಸಾಮಾನ್ಯವಾಗಿ ರಕ್ತದ ಬಣ್ಣ ಕೆಂಪಾಗೇ ಇರುತ್ತೆ. ಆದ್ರೆ ಅಂಗೈ ಕೆಳಗೆ ಕಾಣುವ ಚರ್ಮದಲ್ಲಿ ರಕ್ತನಾಳಗಳು ಹೆಚ್ಚಾಗಿ ನೀಲಿ ಬಣ್ಣದಲ್ಲಿ ಕಾಣಿಸುತ್ತೆ. ಯಾಕೆ ಅಂತ ಯಾವತ್ತಾದ್ರೂ ನೀವು ಯೋಚನೆ ಮಾಡಿದೀರಾ? ಹಾಗೆ ಈ ವಿಷಯ ಅನೇಕ ಮಂದಿಯನ್ನ ಸಾಕಷ್ಟು ಗೊಂದಲಕ್ಕೂ ಕೂಡ ಈಡು ಮಾಡುತ್ತೆ. ಹಾಗಂತ ಇದರಿಂದ ಯಾವುದೋ ಒಂದು ರೋಗ ಇದೆ ಅಂತ ಕಾರಣ ಅಲ್ಲ, ಇದು ತಿಳ್ಕೊಳ್ಬೇಕಾದಂತಹ ವೈಜ್ಞಾನಿಕ ಕುತೂಹಲಕಾರಿ ಸಂಗತಿ. ಮೊದಲಿಗೆ ಈ ವಿಚಾರವಾಗಿ ಫಸ್ಟ್ ತಿಳ್ಕೊಳ್ಳೋಣ. ರಕ್ತದ ಬಣ್ಣ ನೀಲಿ ವರ್ಣ ಚರ್ಮ ಮತ್ತು ಬೆಳಕಿನ ನಡುವೆ ಸಂಬಂಧವನ್ನ ಹೊಂದಿರುತ್ತೆ. ಆಮ್ಲಜನಕಯುಕ್ತ ರಕ್ತವು ಪ್ರಕಾಶಮಾನವಾದಂತಹ ಕೆಂಪು ಬಣ್ಣದಾಗಿರುತ್ತೆ. ಆದ್ರೆ ಆಮ್ಲಜನಕ ರಹಿತ ರಕ್ತ ಸ್ವಲ್ಪ ಗಾಢವಾದ ಕೆಂಪು ಬಣ್ಣದಾಗಿರುತ್ತೆ. ಸೂರ್ಯನ ಬೆಳಕು ಅಥವಾ ಬಲ್ಬ್ನಿಂದ ಬರುವ ಬೆಳಕು ನಮ್ಮ ಚರ್ಮದ ಮೇಲೆ ಬಿದ್ದಾಗ ಅದರಲ್ಲಿರುವ ಎಲ್ಲಾ ಬಣ್ಣಗಳು ಚರ್ಮದ ಮೇಲೆ ಬೀಳುತ್ತೆ. ನಂತರ ಚರ್ಮವು ಕೆಲವು ಬಣ್ಣಗಳನ್ನ ಹೀರ್ಕೊಳ್ಳುತ್ತೆ, ಜೊತೆಗೆ ಕೆಲವು ಬಣ್ಣಗಳನ್ನ ಹೊರಗೆ ಸೂಸತ್ತೆ. ಹಾಗಾಗಿ ನಮ್ಮ ರಕ್ತನಾಳಗಳನ್ನ ನೋಡಿದಾಗ ಬಹಳಷ್ಟು ನೀಲಿ ಬೆಳಕು ನಮ್ಮ ಕಣ್ಣುಗಳನ್ನ ತಲುಪತ್ತೆ. ಹಾಗಾಗಿ ನಾವು ರಕ್ತನಾಳಗಳನ್ನ ನೀಲಿ ಬಣ್ಣ ಅಂತ ಗ್ರಹಿಸ್ತೀವಿ. ವಾಸ್ತವವಾಗಿ ಇದನ್ನ ಆಪ್ಟಿಕಲ್ ಭ್ರಮೆ ಅಂತ ಕೂಡ ಕರೆಯಲಾಗುತ್ತೆ.